ಮಲಯಾಳಂ ಚಿತ್ರರಂಗದ ಲೈಂಗಿಕ ದೌರ್ಜನ್ಯದ ಸ್ಫೋಟಕ ಸತ್ಯಗಳು ಹೇಮಾ ಕಮಿಟಿ ವರದಿಯಲ್ಲಿ ಬಯಲಾಗಿದ್ವು. ಈಗ ಟಾಲಿವುಡ್ಗೂ ಇದೇ ರೀತಿಯಾದಂತಹ ಲೈಂಗಿಕ ದೌರ್ಜನ್ಯದ ಕಾಟ ಶುರುವಾಗಿದೆ. ಇದರ ಜೊತೆಗೇನೆ ಕರ್ನಾಟಕದಲ್ಲೂ ಕೂಡ ಸಮಿತಿ ರಚನೆಗೆ ಕರೆದಿದ್ದಂತಹ ಸಭೆ ವಿಫಲವಾಗಿದೆ. ಫಿಲಂ ಚೇಂಬರ್ನಲ್ಲಿ ಇವತ್ತು ಏನೆಲ್ಲ ನಡೀತು ಅನ್ನೋದನ್ನು ಕೂಡ ನಿಮಗೆ ಈ ವರದಿಯಲ್ಲಿ ತೋರಿಸ್ತೀನಿ.
ಕನ್ನಡ, ತೆಲುಗು, ತಮಿಳಿನ ಜೊತೆ ಬಾಲಿವುಡ್ನಲ್ಲೂ ಕೊರಿಯೋಗ್ರಾಫರ್ ಆಗಿ ಹೆಸರು ಮಾಡಿದ ವ್ಯಕ್ತಿ ಜಾನಿ ಮಾಸ್ಟರ್. ದಿವಂಗತ ಪುನೀತ್ ನಟನೆಯ ರಾಜಕುಮಾರ, ನಟ ಸಾರ್ವಭೌಮ ಸುದೀಪ್ ನಟನೆಯ ವಿಕ್ರಾಂತ್ ರೋಣ ಚಿತ್ರದ ರಾರಾ ರಕ್ಕಮ್ಮ ಹಾಡಿಗೆ ಕೊರಿಯೋಗ್ರಫಿ ಮಾಡಿದ್ರು. ತೆಲುಗು ಚಿತ್ರರಂಗದಲ್ಲಿ ಜಾನಿ ಮಾಸ್ಟರ್ ದೊಡ್ಡ ಹೆಸರು ಮಾಡಿದ್ದಾರೆ. ಶೇಖ್ ಜಾನಿ ಬಾಷಾ ಅಲಿಯಾಸ್ ಜಾನಿ ಮಾಸ್ಟರ್ ಈಗ ಲೈಂಗಿಕ ದೌರ್ಜನ್ಯ ಆರೋಪ ಹೊತ್ತ ವ್ಯಕ್ತಿ. ಜಾನಿ ಮಾಸ್ಟರ್ ಲೈಂಗಿಕ ಕಿರುಕುಳ ನೀಡಿದ್ದಾರೆ ಅಂತ ಇಪ್ಪತ್ತೊಂದು ವರ್ಷದ ಮಹಿಳಾ ಕೊರಿಯೋಗ್ರಾಫರ್ ಹೈದರಾಬಾದ್ನಲ್ಲಿ ದೂರು ದಾಖಲಿಸಿದ್ದಾರೆ. ಈಗ ಜಾನಿ ಮಾಸ್ಟರ್ ವಿರುದ್ಧ ಅತ್ಯಾಚಾರ ಪ್ರಕರಣ ದಾಖಲಾಗಿ ತನಿಖೆ ಶುರುವಾಗಿದೆ. ವಿಷಯ ಇಷ್ಟಕ್ಕೆ ನಿಂತಿಲ್ಲ. ಜಾನಿ ಮಾಸ್ಟರ್ ಪ್ರಕರಣ ಈಗ ತೆಲುಗು ಚಿತ್ರರಂಗದಲ್ಲಿ ಅಲ್ಲೋಲ ಕಲ್ಲೋಲ ಎಬ್ಬಿಸಿದೆ. ಕೇರಳ ಸಿನಿಮಾ ರಂಗದಲ್ಲಿ ರಚಿಸಿದ್ದ ಹೇಮಾ ಕಮಿಟಿ ಮಾದರಿ ಸಮಿತಿ ರಚನೆಗೆ ಕೂಗು ಶುರುವಾಗ್ತಿದೆ. ಮಲಯಾಳಂನಲ್ಲಿ ಹೇಮಾ ಕಮಿಟಿ ವರದಿ ಬೆನ್ನಲ್ಲೇ ತಮಿಳುನಾಡಿನಲ್ಲಿ ಸಮಿತಿ ರಚನೆಗೆ ಕೂಗು ಶುರುವಾಯಿತು. ಶಾಂತವಾಗಿದ್ದ ಚಂದನವನದಲ್ಲೂ ಮೀಟು ಸದ್ದು ಮಾರ್ಧನಿಸಿತ್ತು. ಹೇಮಾ ಕಮಿಟಿ ಮಾದರಿಯಲ್ಲಿ ಸಮಿತಿ ರಚನೆಗೆ ಅನೇಕರು ಧ್ವನಿ ಎತ್ತಿದ್ರು, ಸಿಎಂಗೂ ಮನವಿ ಕೊಟ್ಟಿದ್ರು. ಇದೇ ವಿಚಾರದಲ್ಲಿ ಫಿಲಂ ಚೇಂಬರ್ನಲ್ಲಿ ಮಹತ್ವದ ಸಭೆ ಕೂಡ ನಡೆದಿದೆ. ಆದ್ರೆ ಸಭೆಯಲ್ಲಿ ಪರ ವಿರೋಧ ಕೂಗು ಶುರುವಾಯಿತು.
ನನಗೇನು ಭಯ ಇಲ್ಲ. ನಾಳೆ ಕಮಿಟಿ ಮಾಡಿದ್ರೆ ಅನಾನಿಮಸ್ ಆಗು ಇರಬೇಕಾಗಿಲ್ಲ. I am happy to tell. ನನಗೆ ಹೇಗಿದ್ರು I know that ಒಬ್ರು ಒಂದು ಸ್ಟೆಪ್ ಧೈರ್ಯ ತಗೊಂಡ್ರೆ ಇವತ್ತು ಅಟ್ಲೀಸ್ಟ್ ಮುಂದೆ ಹೆಣ್ಮಕ್ಳಿಗೆ ಎಕ್ಸ್ಪ್ಲಾಟೇಷನ್ ಕಮ್ಮಿ ಆಗ್ಬೋದು ಅನ್ನೋದಷ್ಟೇ ನನಗೆ ಆಸೆ.
ಮಹಿಳಾ ಸುರಕ್ಷಣೆ ಸಂಘ ಆಗಿರ್ಬೋದು ಅಥವಾ ಅದಕ್ಕೆ ನೀವು ಪಾಶ್ ಅಂತಾನೆ ಹೆಸರು ಹಾಕಿ ಹೇಳ್ಬೋದು. ಇದ್ರ ಎಲ್ಲ ಮೂಲ ಒಂದು ಬಂದು ಮಹಿಳೆಯ ಸುರಕ್ಷಣೆ ಅಂತ. ಇದರಲ್ಲಿ ನಾವು ಸಕ್ಸಸ್ ಆದ್ರೆ ನನಗೆ ತುಂಬಾ ತುಂಬಾ ಖುಷಿ ಆಗುತ್ತೆ.
ಕಮಿಟಿ ಮಾಡೋದ್ರಿಂದ ನಮ್ಗೇನು ತೊಂದರೆ ಇಲ್ಲ. ಕಮಿಟಿ ಮಾಡಿದ್ರೆ ಈ ತರ ಒಂದು ವ್ಯಾಪಾರ ವ್ಯವಹಾರಗಳಿಗೆ ತೊಂದರೆ ಆಗ್ಬೋದು. ಸಣ್ಣ ಪುಟ್ಟ ನಿರ್ಮಾಪಕರು ಅದ್ರ ಮೇಲೆ ಡಿಪೆಂಡ್ ಆಗಿರ್ತಾರೆ. ಎಷ್ಟೋ ಕಾರ್ಮಿಕರಿಗೆ ಹೊಟ್ಟೆಪಾಡು ನಡೀತಾ ಇದೆ, ಅದನ್ನೆಲ್ಲ ಕುಂಠಿತವಾಗುತ್ತೆ ಅನ್ನೋ ಉದ್ದೇಶಕ್ಕೆ ಸಾರಾ ಗೋವಿಂದ ಅವರು ಹೇಳಿದ್ದಾರೆ.
ಕರ್ನಾಟಕ ಚಲನಚಿತ್ರ ವಾಣಿಜ್ಯ ಮಂಡಳಿ ಸಭೆಯಲ್ಲಿ ಅಂತಿಮವಾಗಿ ಒಂದಷ್ಟು ನಿರ್ಧಾರಗಳಾಯಿತು. ಕೇರಳ ಮಾದರಿ ಕಮಿಟಿ ಹೋರಾಟಕ್ಕೆ ಸದ್ಯಕ್ಕೆ ಬ್ರೇಕ್ ಬಿದ್ದಿದೆ. ಮೀಟೂ ಕಮಿಟಿಯ ಬದಲಾಗಿ ಪಾಶ್ ಕಮಿಟಿ ರಚನೆಗೆ ಎಲ್ಲರೂ ಒಪ್ಪಿಗೆ ಕೊಟ್ಟಿದ್ದಾರೆ. ಲೈಂಗಿಕ ಕಿರುಕುಳ ತಡೆಗಟ್ಟುವಿಕೆ ಕಮಿಟಿ ಜಾರಿಗೆ ತರುವಂತೆ ಮಹಿಳಾ ಆಯೋಗದ ಅಧ್ಯಕ್ಷರು ವಾಣಿಜ್ಯ ಮಂಡಳಿಗೆ ಸೂಚನೆ ಕೊಟ್ಟಿದ್ದಾರೆ. ಜೊತೆಗೆ ಹದಿನೈದು ದಿನದಲ್ಲಿ ಪಾಶ್ ಕಮಿಟಿ ರಚನೆಗೆ ಡೆಡ್ಲೈನ್ ಕೂಡ ನೀಡಿದ್ದಾರೆ. ವಾಣಿಜ್ಯ ಮಂಡಳಿಗೆ ಹದಿನೇಳು ಅಂಶ ಒಳಗೊಂಡ ಪತ್ರವನ್ನ ಕೊಟ್ಟಿದ್ದು, ಆ ಪತ್ರಕ್ಕೆ ಉತ್ತರ ನೀಡುವಂತೆಯೂ ಸೂಚನೆ ಕೊಟ್ಟಿದ್ದಾರೆ.
ನಾವ್ ಹೇಳೋದು ಒಂದು, ಇಲ್ಲಿ ಒಂದು ವಾಣಿಜ್ಯ ಮಂಡಳಿ ಅಂತ ಇದ್ದಾಗ, ಇಲ್ಲೊಂದು ಕಮಿಟಿ ಆದಾಗ ಒಂದು ಹೆಣ್ಣು ಮಗಳಿಗೆ ಏನೇ ಆಯ್ತು, ಬರಬೇಕು. ಇದು ತಾಯಿ ಸಂಸ್ಥೆ, ನಾನು ತಾಯಿ ಹತ್ರ ಹೇಳ್ಕೊಳ್ತೀನಿ, ಹೇಳ್ಕೊಳ್ತಾರೆ. ಕಮಿಟಿನೂ ಯಾರ್ಯಾರು ಇರ್ಬೇಕು ಅಂತ ಆಲ್ರೆಡಿ ಕಾನೂನು ಆಗಿದೆ. ಅದ್ರ ವಿರುದ್ಧ ನಾವೇನು ಮಾತಾಡ, ನಾವು ಅವ್ರನ್ನ ಸೆಲೆಕ್ಟ್ ಮಾಡ್ಕೊಳಕ್ ಆಗಲ್ಲ. ಕಮಿಟಿ ಹೆಂಗಿರ್ಬೇಕು, I C C internal internal complaint committee ಹೇಗಿರ್ಬೇಕು ಅನ್ನೋದು ಸಹ ಕಾನೂನಿದೆ. ಅದೇ ತರ ಕಮಿಟಿಯನ್ನ ರಚನೆ ಮಾಡ್ಲಿಕ್ಕೆ ನಾವು ಹೇಳಿದೀವಿ.
ಸದ್ಯಕ್ಕೆ ನಿವೃತ್ತ ಜಸ್ಟಿಸ್ ಕಮಿಟಿ ರಚನೆ ಯೋಜನೆ ತಟಸ್ಥವಾಗಿದೆ. ಮತ್ತೊಂದು ಸುತ್ತಿನ ಮಾತುಕತೆಗೂ ಮುಂದಾಗಿದ್ದಾರೆ. ಫೈನಲ್ ತೀರ್ಮಾನ ಏನಾಗುತ್ತೋ ಕಾದು ನೋಡಬೇಕು. Satish Kanakapura, film bureau, news eighteen.
ಕನ್ನಡಿಗರ ನೆಚ್ಚಿನ News eighteen Kannada ಈಗ ವಾಟ್ಸ್ಆಪ್ನಲ್ಲೂ ಲಭ್ಯ. ಕರ್ನಾಟಕ ದೇಶ ವಿದೇಶಗಳ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿಯ ವಿವರಗಳನ್ನ ನಿಮ್ಮ ಕೈ ಬೆರಳುಗಳಲ್ಲೇ ಪಡಿಲಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನಲ್ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.